Kohli ಬಳಿಕ Rahulಗೆ ನತದೃಷ್ಟನ ಪಟ್ಟ. Rahulಗೆ ಇನ್ನೆಷ್ಟು ವರ್ಷ ಈ ಕಳಂಕ? ಹೇಗಿತ್ತು ಗೊತ್ತಾ ರಾಹುಲ್ನ ಕ್ರಿಕೆಟ್ ಜೀವನ? ಐಪಿಎಲ್ ಇತಿಹಾಸದ ನತದೃಷ್ಟ ಆಟಗಾರ ಯಾರು ಅಂತ ಕೇಳಿದ್ರೆ ಈ ಪ್ರಶ್ನೆಗೆ ಈ ಹಿಂದೆ ಕೇಳಿ ಬರುತ್ತಿದ್ದ ಹೆಸರು ವಿರಾಟ್ ಕೊಹ್ಲಿ. ಏಕೆಂದ್ರೆ ಕಳೆದ ಹದಿನೇಳು ವರ್ಷಗಳಲ್ಲಿ ಎಂಟು ಸಾವಿರ ರನ್ ಕಲೆ ಹಾಕಿದ್ರೂ ಕೊಹ್ಲಿ ಒಮ್ಮೆಯೂ ಐಪಿಎಲ್ ಟ್ರೋಫಿ ಗೆದ್ದಿರಲಿಲ್ಲ. ಆದರೆ ಈ ಬಾರಿ ಚಾಂಪಿಯನ್ಸ್ ಪಟ್ಟದೊಂದಿಗೆ ಕಿಂಗ್ ಕೊಹ್ಲಿ ತನ್ನ ಮೇಲಿದ್ದ ನತದೃಷ್ಟ ಹಣೆಪಟ್ಟಿಯನ್ನು ಕಳಚಿಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಈ ಅನ್ಲಕ್ಕಿ ಹಣೆಪಟ್ಟಿ ಕನ್ನಡಿಗ ಕೆಎಲ್ ರಾಹುಲ್ನ ಪಾಲಾಗಿದೆ. ಹೌದು, ಐಪಿಎಲ್ ಇತಿಹಾಸದ ನತದೃಷ್ಟ ಆಟಗಾರರ ಪಟ್ಟಿಯಲ್ಲಿ ಕನ್ನಡಿಗ ಕೆಎಲ್ ರಾಹುಲ್ ಈಗ ಮುಂಚೂಣಿಯಲ್ಲಿದ್ದಾರೆ. ಕಳೆದ ಹದಿಮೂರು ಸೀಸನ್ಗಳಲ್ಲಿ ಐದು ತಂಡಗಳ ಪರ ಕಣಕ್ಕಿಳಿದಿರುವ ರಾಹುಲ್ ಒಟ್ಟು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ರನ್ ಕಲೆ ಹಾಕಿದ್ದಾರೆ. ಎಷ್ಟಾದರೂ ಅವರು ಒಮ್ಮೆಯೂ ಟ್ರೋಫಿ ಗೆದ್ದಿಲ್ಲ. ಅಂದ್ರೆ ಐಪಿಎಲ್ನಲ್ಲಿ ಅತ್ಯಧಿಕ ರನ್ ಬಾರಿಸಿ ಟ್ರೋಫಿ ಗೆಲ್ಲದ ಆಟಗಾರರ ಪಟ್ಟಿಯಲ್ಲಿ ಕೆಎಲ್ ರಾಹುಲ್ ಇದೀಗ ಅಗ್ರಸ್ಥಾನದಲ್ಲಿದ್ದಾರೆ. ಹಾಗಾದ್ರೆ ಕೆಎಲ್ ರಾಹುಲ್ ಉದಯೋನ್ಮುಖ ಆಟಗಾರರಾಗಿದ್ರೂ ಯಾಕೆ ಯಶಸ್ವಿಯಾಗಿಲ್ಲ? ಟಿ ಟ್ವೆಂಟಿಯಲ್ಲಿ ಕೊಹ್ಲಿ ರೆಕಾರ್ಡ್ ಬ್ರೇಕ್ ಮಾಡಿದ್ರೂ ಯಾಕೆ ಈ ಕಳಂಕ? ರಾಹುಲ್ ನೋಡಿದ್ರೆ ಮಹಾಭಾರತದ ಕರ್ಣ ನೆನಪಾಗೋದಾದ್ರೂ ಯಾಕೆ? ಕನ್ನಡಿಗನ ಕ್ಲಾಸಿಕ್ ಆಟ ಮುಂಬರುವ ದಿನಗಳಲ್ಲಿ ಹೇಗಿರುತ್ತೆ ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಮಹಾಭಾರತದ ಕರ್ಣನಾದ ಕೆಎಲ್ ರಾಹುಲ್ ಪ್ರತಿ ಸೀಸನ್ನಲ್ಲೂ ಐನೂರು ರನ್. ಐಪಿಎಲ್ನಲ್ಲಿ ಮೊದಲ ಐದು ಪಂದ್ಯ ಕೇವಲ ಇಪ್ಪತ್ತು ರನ್ಗಳು. ನಂತರ ರಾಹುಲ್ ನಿರ್ಮಿಸಿದ್ದೆಲ್ಲ ಇತಿಹಾಸ. ಇಲ್ಲಿ ಒಂದು ಬಾರಿ ಕೆಎಲ್ ರಾಹುಲ್ ಹೆಸರು ಕೇಳಿದ್ರೆ ಮಹಾಭಾರತದ ಕರ್ಣ ನೆನಪಾಗ್ತಾನೆ. ಕರ್ಣನ ಬತ್ತಳಿಕೆ ಅಗಾಧವಾದುದು. ಕೃಷ್ಣಾರ್ಜುನರನ್ನು ಯುದ್ಧ ಭೂಮಿಯಲ್ಲಿ ಹಿಮ್ಮೆಟ್ಟಿಸಿದ ಕೀರ್ತಿ ಕರ್ಣನಿಗಿದೆ. ಆದರೆ ಆತ ಪಟ್ಟ ಕಷ್ಟ, ಸೂರ್ಯನ ಮಗನಾಗಿದ್ರೂ ಸೂತಕುಲ ಎಂಬ ಹಣೆಪಟ್ಟಿ, ಅದೃಷ್ಟ ಕರ್ಣನ ಬಾಳಲ್ಲಿ ಆಟವಾಡಿತ್ತು. ಇಲ್ಲಿ ಕೆಎಲ್ ರಾಹುಲ್ ಜೀವನದಲ್ಲೂ ಅದೃಷ್ಟ ಎಂಬುದು ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. ಕೆಎಲ್ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದಾಗ ಮೊದಲು ಐದು ಪಂದ್ಯಗಳಲ್ಲಿ ಕೇವಲ ಇಪ್ಪತ್ತು ರನ್ ಬಾರಿಸಿದ್ರು. ನಂತರ ಸತತವಾಗಿ ಪ್ರತಿ ಸೀಸನ್ನಲ್ಲೂ ಐನೂರಕ್ಕಿಂತ ಅಧಿಕ ರನ್ ಬಾರಿಸಿದ್ದಾರೆ. ಇಲ್ಲಿ ಕೆಎಲ್ ರಾಹುಲ್ ತಮ್ಮ ಐಪಿಎಲ್ ಕೆರಿಯರ್ ಆರಂಭಿಸಿದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಕಣಕ್ಕಿಳಿಯುವ ಮೂಲಕ. ಎರಡ್ ಸಾವಿರದ ಹದಿಮೂರರಲ್ಲಿ ಆರ್ಸಿಬಿಗೆ ಐದು ಪಂದ್ಯಗಳನ್ನಾಡಿದ್ದ ಕೆಎಲ್ ರಾಹುಲ್ ಕೇವಲ ಇಪ್ಪತ್ತು ರನ್ ಮಾತ್ರ ಕಲೆ ಹಾಕಿದ್ರು. ಹೀಗಾಗಿ ಆರ್ಸಿಬಿ ಫ್ರಾಂಚೈಸಿ ಅವರನ್ನು ತಂಡದಿಂದ ರಿಲೀಸ್ ಮಾಡಿತ್ತು. ಐಪಿಎಲ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೆಎಲ್ ರಾಹುಲ್ ಅವರನ್ನು ಸನ್ರೈಸರ್ಸ್ ಹೈದರಾಬಾದ್ ಫ್ರಾಂಚೈಸಿ ಖರೀದಿಸಿತ್ತು. ಅದರಂತೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಎಸ್ಆರ್ಎಚ್ ಪರ ಕಣಕ್ಕಿಳಿದಿದ್ದ ರಾಹುಲ್ ಒಟ್ಟು ಇಪ್ಪತ್ತು ಪಂದ್ಯಗಳನ್ನಾಡಿದ್ರು.
ಈ ವೇಳೆ ಒಟ್ಟು ಮುನ್ನೂರ ಒಂಬತ್ತು ರನ್ ಕಲೆ ಹಾಕಿದ್ರು. ಎರಡ್ ಸಾವಿರದ ಹದಿನಾರರ ಹರಾಜಿಗೂ ಮುನ್ನ ಆರ್ಸಿಬಿ ಫ್ರಾಂಚೈಸಿಯು ಟ್ರಾನ್ಸ್ಫರ್ ಆಯ್ಕೆಯ ಮೂಲಕ ಕೆಎಲ್ ರಾಹುಲ್ ಅವರನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿತ್ತು. ನಂತರ ಎರಡು ಸೀಸನ್ಗಳಲ್ಲಿ ಆರ್ಸಿಬಿ ತಂಡದಲ್ಲಿ ಕಾಣಿಸಿಕೊಂಡಿದ್ದ ರಾಹುಲ್ ಒಟ್ಟು ಇಪ್ಪತ್ತೆಂಟು ಪಂದ್ಯಗಳನ್ನಾಡಿದ್ರು. ಈ ವೇಳೆ ಕಲೆ ಹಾಕಿದ್ದು ಮುನ್ನೂರ ತೊಂಬತ್ತೇಳು ರನ್ಗಳು. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಪಂಜಾಬ್ ಕಿಂಗ್ಸ್ ಪಾಲಾದ ಕೆಎಲ್ ರಾಹುಲ್ ನಾಲ್ಕು ಸೀಸನ್ ಆಡಿದ್ರು. ಈ ವೇಳೆ ಪಂಜಾಬ್ ಕಿಂಗ್ಸ್ ತಂಡದ ನಾಯಕರಾಗಿಯೂ ಕಾಣಿಸಿಕೊಂಡಿದ್ರು. ಅದರಂತೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಪಂಜಾಬ್ ಪರ ರಾಹುಲ್ ಐವತ್ತೈದು ಪಂದ್ಯಗಳನ್ನಾಡಿದ್ದು ಎರಡ್ ಸಾವಿರದ ಐನೂರ ನಲವತ್ತೆಂಟು ರನ್ ಕಲೆ ಹಾಕಿದ್ದಾರೆ. ಮತ್ತೆ ತಂಡ ಬದಲಾಯಿಸಿದ ರಾಹುಲ್. ರಾಹುಲ್ ಬಗ್ಗೆ ಪಾಂಡ್ಯ ಹೇಳಿದ್ದಾದ್ರೂ ಏನು? ಇನ್ನೆಷ್ಟು ವರ್ಷ Rahulಗೆ ಅಜ್ಞಾತವಾಸ? ಭಾರತದ ಕ್ರಿಕೆಟ್ ತಂಡದಲ್ಲಿ ಕೆಲವು ದಿಗ್ಗಜ ಆಟಗಾರರು ಆಡದೇ ಇರುವ ಶಾಟ್ಸ್ಗಳನ್ನ ರಾಹುಲ್ ಆಡ್ತಾರೆ. ಈ ಕುರಿತು Rahulನ ಆಪ್ತ ಮಿತ್ರ ಹಾರ್ದಿಕ್ ಪಾಂಡ್ಯ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಪರ ತಂಡದ ನಾಯಕರಾಗಿ ಆಯ್ಕೆಯಾಗಿದ್ದ ಕೆಎಲ್ ರಾಹುಲ್ ಎಲ್ಎಸ್ಜಿ ಪರ ಒಟ್ಟು ಮೂರು ಸೀಸನ್ ಆಡಿದ್ದಾರೆ. ಮೂವತ್ತಾರು ಪಂದ್ಯಗಳಲ್ಲಿ ಸಾವಿರದ ನಾನೂರ ಹತ್ತು ರನ್ ಕಲೆ ಹಾಕಿದ್ದಾರೆ. ಈ ಮೂಲಕ ಎಲ್ಎಸ್ಜಿ ಪರ ಅತ್ಯಧಿಕ ರನ್ ಕಲೆ ಹಾಕಿದ ಬ್ಯಾಟರ್ ಎನಿಸಿಕೊಂಡಿದ್ದಾರೆ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪರ ಕಣಕ್ಕಿಳಿದಿರುವ ಕೆಎಲ್ ರಾಹುಲ್ ಹದಿನಾಲ್ಕು ಪಂದ್ಯಗಳಿಂದ ಕಲೆ ಹಾಕಿರುವುದು ಒಟ್ಟು ಐನೂರ ಮೂವತ್ತ ಒಂಬತ್ತು ರನ್ಗಳು. ಈ ಮೂಲಕ ಐಪಿಎಲ್ನ ಒಟ್ಟು ನೂರ ನಲವತ್ತೈದು ಪಂದ್ಯಗಳಿಂದ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ರನ್ ಕಲೆ ಹಾಕಿದ್ದಾರೆ. ಇನ್ನು ಐಪಿಎಲ್ನಲ್ಲಿ ಐದು ಸಾವಿರದ ಇನ್ನೂರಕ್ಕೂ ಅಧಿಕ ರನ್ ಕಲೆ ಹಾಕಿದ್ರೂ ಐಪಿಎಲ್ ಟ್ರೋಫಿ ಎಂಬುದು ಮರೀಚಿಕೆಯಾಗಿ ಉಳಿದಿದೆ. ಹೀಗಾಗಿ ಕೆಎಲ್ Rahulಗೆ ಐಪಿಎಲ್ನ ನತದೃಷ್ಟ ಆಟಗಾರ ಎಂಬ ಹಣೆಪಟ್ಟಿ ಬಂದಿದೆ. ಅದೇನೇ ಇದ್ರೂ ರಾಹುಲ್ ಭಾರತದ ಅತ್ಯದ್ಭುತ ಆಟಗಾರ ಕಣ್ರಿ. ಅದೃಷ್ಟ ಎಂಬುದು ಎಂಥವರನ್ನು ಕಾಡೇ ಕಾಡುತ್ತೆ, ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಎಂಬ ಮಾತಿದೆ. ಈ ಮಾತು ರಾಹುಲ್ ಬದುಕಿನಲ್ಲೂ ನಿಜವಾಗುವ ಘಳಿಗೆ ಬರಲಿ ಎನ್ನುವುದೇ ರಾಹುಲ್ ಅಭಿಮಾನಿಗಳ ಆಶಯ. News room Kannada medium twenty four into seven.